ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಇವತ್ತು ಭಾಳಷ್ಟು ಜನ ನನಗೆ ಫೋನ್ ಮಾಡಿ ಕೇಳಿದರು, ಯಾದಗಿರಿಯಿಂದ ಪ್ರಯಾಗ್ರಾಜ್ಗೆ ಟ್ರೈನ್ ಇದೆಯಾ ಅಂತೇಳಿ. ಎಸ್, ಯಾದಗಿರಿಯಿಂದ ವಾರಣಾಸಿ ಟ್ರೈನ್ ಹೋಗುತ್ತೆ. ವಾರಕ್ಕೆ 2 ಬಾರಿ, ಅಂದರೆ ಮಂಗಳವಾರ ಮತ್ತು ಗುರುವಾರ. ಇದು ಮೈಸೂರು ಟು ವಾರಣಾಸಿ ವಯಾ ಪ್ರಯಾಗ್ರಾಜ್ ಆಗಿ ಹೋಗುತ್ತೆ. ತಾವು ಯಾರ್ಯಾರು ಪ್ರಯಾಗ್ರಾಜಿಗೆ ಹೋಗಬೇಕು, ಕುಂಭಮೇಳಕ್ಕೆ ಹೋಗಬೇಕನ್ನೋರಿಗೆ ನಮ್ಮ ಯಾದಗಿರಿ ನಗರ ನಿಲ್ದಾಣದಿಂದ ವಾರಣಾಸಿಗೆ ಹೋಗುವಂಥ ಟ್ರೈನ್ ಇದೆ. ವಾರಕ್ಕೆ 2 ಬಾರಿ ಬರುತ್ತೆ. ತಾವು ಯಾರ್ಯಾರು ಕುಂಭಮೇಳಕ್ಕೆ ಹೋಗ್ತೀರೋ ಅವರೆಲ್ಲ ಈ ಒಂದು ಸದುಪಯೋಗ ಉಪಯೋಗ ಪಡಿಸ್ಕೊಳ್ಬೇಕಂತೇಳಿ ನಾನು ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಭಾಳ ಜನ ಇವತ್ತು ಒಂದು 10 ಜನ, 10ರಿಂದ 15 ಜನ ಫೋನ್ ಮಾಡಿ ನನಗೆ ಯಾದಗಿರಿಯಿಂದ ಪ್ರಯಾಗ್ರಾಜ್ಗೆ ಟ್ರೈನ್ ಇದೆಯಾ ಅಂತೇಳಿ. ಹಾಗಾಗಿ ಇವತ್ತು ನಾನು ಇದೇ ಒಂದು ರೈಲ್ವೆ ನಿಲ್ದಾಣದಲ್ಲಿ, ಯಾದಗಿರಿಯ ರೈಲ್ವೆ ನಿಲ್ದಾಣದಲ್ಲಿ ಕುಂತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾರ್ಯಾರು ಕುಂಭಮೇಳಕ್ಕೆ ಹೋಗ್ತಾರೆ ಅಂಥವ್ರಿಗೆಲ್ಲ ಒಂದು ಉಪಯೋಗವಾಗುತ್ತೆ. ಮೈಸೂರಿನಿಂದ ಬರುವಂಥ ಟ್ರೈನು ಇದೊಂದೇ ಟ್ರೈನ್ ಐತಿ ನಮ್ಮ ಯಾದಗಿರಿಯಿಂದ ಮೈಸೂರು ವಾರಣಾಸಿ ವಯಾ ಪ್ರಯಾಗ್ರಾಜ್. ನೀವು ಪ್ರಯಾಗ್ರಾಜನೇ ಇಳಿದು ಹೋದ್ರೂ ಅಲ್ಲೇ ಸಮೀಪ ಆಗುತ್ತೆ ಅಂತ ಒಬ್ಬರು ನಮಗೆ ಒಬ್ಬರು ಕೇಳಿದ್ದೇವೆ, ಸಮೀಪ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಯಾರ್ಯಾರು ತಾವು ಪ್ರಯಾಗ್ರಾಜ್ಗೆ ಹೋಗ್ಬೇಕಂತಿರೋ ಮೈಸೂರು ವಾರಣಾಸಿ ಟ್ರೈನ್ಗೆ ಹೋಗಬಹುದು. ನೀವು ನೋಡ್ದೋ ದೃಶ್ಯಗಳು, ಅದು ಯಾದಗಿರಿ ನಗರದ ನಿಲ್ದಾಣ ದೃಶ್ಯಗಳು. ಇದು ನಮ್ಮ ವೀಕ್ಷಕರ ಒತ್ತಾಯ ಮೇರೆಗೆ ಮಾಡಿದಂಥ ವಿಡಿಯೋ. ಓಕೆ ಸ್ನೇಹಿತರೆ, ಧನ್ಯವಾದಗಳು. ಇವತ್ತು ಈ ಒಂದು ವಿಡಿಯೋ ಮಾಡುವ ಉದ್ದೇಶ, ಆ YadgirNewsನ ಭಾಳಷ್ಟು ವೀಕ್ಷಕರು ನನಗೆ ಫೋನ್ ಮಾಡಿ ಹೇಳಿದರು, ಸರ್ ನಮಗೆ ಪ್ರಯಾಗ್ರಾಜ್ಗೆ ಹೋಗಬೇಕು, ಟ್ರೈನ್ ಇದೆಯಾ ಅಂಥೇಳಿ. ಆ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಮಾಡ್ತಾಯಿದ್ದೇನೆ. ಯಾದಗಿರಿಯಿಂದ ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಹೋಗುವವರಿಗೆ ಅನುಕೂಲ ಒಂದು ಟ್ರೈನ್ ಇದೆ. ಆ ಟ್ರೈನ್ ಯಾವುದಪ್ಪ ಅಂತಂದರೆ ಮೈಸೂರು ವಾರಣಾಸಿ ಪ್ರಯಾಗ್ರಾಜ್ ವಯವಾಗಿ ಹೋಗುತ್ತೆ. ಮತ್ತು ಇದು ಈ ವೀಕ್ಲಿ ಟ್ರೈನ್ ಇದು. ಒಂದು ವಾರಕ್ಕೆ 2 ಬಾರಿ ಬರುತ್ತೆ ಯಾದಗಿರಿಗೆ. ಮೈಸೂರಿಂದ ಬಿಟ್ಟು ವಾರಣಾಸಿ ಹೋಗುತ್ತೆ ಪ್ರಯಾಗ್ರಾಜ್ ವಯವಾಗಿ. ಯಾದಗಿರಿಗೆ ಬರುವಂಥ ಸಮಯ 11 ಗಂಟೆಗೆ ಅಂತ ಕೇಳಿದ್ದೇನೆ. ನಾನು ಇದರ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೇನೆ. ಇನ್ನು ಅದೇ ರೀತಿಯಾಗಿ ಇದು ವಾರಕ್ಕೆ 2 ಬಾರಿ, ಅಂದರೆ ಮಂಗಳವಾರ ಮತ್ತು ಗುರುವಾರ ಈ ಒಂದು ಟ್ರೈನ್ ಪ್ರಯಾಗ್ರಾಜ್ ಹೋಗುವವರಿಗೆ, ಕುಂಭಮೇಳಕ್ಕೆ ಹೋಗುವವರಿಗೆ ಅನುಕೂಲ.